ಅರವತ್ತ ಐದು ಪ್ಲೇಟು ಐದು ಅರವತ್ತೈದಕ್ಕೆ ನಾಲ್ಕು ಲೆಸ್ ಬೇಟ್.
ಆರ್ನೂರ ಐವತ್ತು.
ಅರವತ್ತೈದಕ್ಕೆ ನಾಲ್ಕು ಲೆಸ್ ಬೇಟ್. ಆರುನೂರ ಐವತ್ತು, ಆರುನೂರ ಎಪ್ಪತ್ತೈದು, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಹದಿನೈದು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತೈದು, ಏಳ್ನೂರ ಮೂವತ್ತೈದು, ಏಳ್ನೂರ ಮೂವತ್ತೈದು, ಏಳ್ನೂರ ಮೂವತ್ತೈದು ಎಷ್ಟು?
ಎಪ್ಪತ್ತೈದು, ಹಲೋ
ನಲವತ್ತು ಕ್ರೇಟು, ನಲವತ್ತು, ನಲವತ್ತಕ್ಕೆ ಮೂರು ಲೆಸ್ ಬೇಟ್.
ಆರ್ನೂರು.
ಆರುನೂರು, ಆರುನೂರ ಐದು, ಆರುನೂರ ಹತ್ತು, ಆರುನೂರ ಹದಿನೈದು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತೈದು, ಆರುನೂರ ಮೂವತ್ತು, ಆರುನೂರ ಐವತ್ತು, ಆರುನೂರ ಐವತ್ತೈದು, ಆರುನೂರ ಅರವತ್ತು, ಆರುನೂರ ಅರವತ್ತೈದು, ಎಪ್ಪತ್ತು, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಹದಿನೈದು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತು ಎಸ್ ಇನ್ನೂರ ಐವತ್ತು ಇಪ್ಪತ್ತಕ್ಕೆ ಎರಡು ಲೆಸ್ ಬೇಟ್. ಐನೂರು, ಆರುನೂರು, ಆರುನೂರು ರೂಪಾಯಿ, ಆರುನೂರ ಐದು, ಆರುನೂರ ಹತ್ತು, ಆರುನೂರ ಹದಿನೈದು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತೈದು, ಆರುನೂರ ಮೂವತ್ತು, ಆರುನೂರ ಮೂವತ್ತೈದು, ಆರುನೂರ ನಲವತ್ತು, ಆರುನೂರ ನಲವತ್ತೈದು, ಆರುನೂರ ನಲವತ್ತೈದು ಎಸ್ ನೂರು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ಇನ್ನೂರ ನಲವತ್ತು, ನಲವತ್ತೈದು, ಇನ್ನೂರ ನಲವತ್ತೈದು ದಿನ ಹೋಗ್ತೈತಿ.
ಆರ್ನೂರು,
ಇನ್ನೂರ ನಲವತ್ತೈದು ಇಪ್ಪತ್ತ ಏಳು ಕ್ರೇಟು, ಇಪ್ಪತ್ತೇಳು, ಇಪ್ಪತ್ತೇಳಕ್ಕೆ ಎರಡು ಎರಡು ಲೆಸ್ ಬೇಟ್ ಬೇಟ್. ಐನೂರು, ಐನೂರ ಐದು, ಆರುನೂರು, ಆರುನೂರ ಐದು, ಆರುನೂರ ಐವತ್ತು, ಆರುನೂರ ಐವತ್ತು, ಆರುನೂರ ಐವತ್ತೈದು, ಆರುನೂರ ಐವತ್ತೈದು, ಆರುನೂರ ಐವತ್ತೈದು.